ಶತಮಾನೋತ್ಸವ ಕಾರ್ಯಕ್ರಮ ಭಾಗವಹಿಸೋದು ತುಂಬ ಸಂತಸ ಆಗಿದೆ. ಇದಕ್ಕೆ ನಮ್ಮವರೇ ಆದ ಎ.ಎಸ್. ಪೊನ್ನಣ್ಣವರು ಶಾಸಕರು, ಮುಖ್ಯಮಂತ್ರಿಯವರ ಕಾನೂನು ಸಲಹೆಗಾರರು ಪೊನ್ನಣ್ಣವರು ಅಧ್ಯಕ್ಷತೆ ವಹಿಸಿದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ಮಧು ಬಂಗಾರಪ್ಪನವರು ಬರಬೇಕಾಗಿತ್ತು. ಅವ್ರು ನನಗೆ ಕೇಳಿಕೊಂಡ್ರು, ನಾನು ನೀವು ಬರಲೇಬೇಕಂದ್ರೆ ಬರ್ತೀನಿ, ಯಾಕಂದ್ರೆ ಬಿಟ್ಟರೆ ಮಾಯಮುಡಿ ಶಾಲೆಯವರು ನನ್ನ ಅಷ್ಟು ಕರೆದಿದ್ದಾರೆ, ಪೊನ್ನಣ್ಣವರು ಹೇಳಿದ್ದಾರೆ. ಆದರೆ ಇವತ್ತು ಶಿವರಾಜ್ ಕುಮಾರ್ ಅವರಿಗೆ ಏನೋ ಆರೋಗ್ಯದ ಸಮಸ್ಯೆ ಇರೋದ್ರಿಂದ ನಾನು ಇಲ್ಲಿ ಇರ್ತೀನಿ ಎಂಬುದಾಗಿ ಹೇಳೋದಕ್ಕೆ ಅವರು ಅಲ್ಲಿ ಇರಲಿಕ್ಕೆ ನಾನು ಸಮೇತ ಒಪ್ಪಿಕೊಂಡಿದ್ದೆ. ಅದೇ ರೀತಿ ನಮ್ಮ DC ಅವರು ಸಮೇತ ಬರಬೇಕಾಗಿತ್ತು, ಅವರು ಸಮೇತ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಸೆಕ್ರೆಟರಿ ಬಂದಿದ್ದಾರೆ. ಅದಕ್ಕೋಸ್ಕರವಾಗಿ ಅವರು ಸಮೇತ ಅವ್ರ ಪರವಾಗಿ ನಾನೇ ತಮ್ಮನ್ನು ಅವರು ಬರೋದಕ್ಕೆ ಅವರಿಗೆ ಅನುಮತಿ ಕೊಟ್ಟಿದ್ದೀನಿ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ತೀತಿರ ಧರ್ಮದ ಉತ್ತಪ್ಪ ಮಾನ್ಯ ಅಧ್ಯಕ್ಷರು, ಅವರು ಜೂನಿಯರ್ ಆಗಿ ಅವ್ರ ತಾಯಿ ನಮ್ಮೊಂದಿಗೆ ಕಳಿಸ್ತಾ ಇದ್ರು ಶಾಲೆಗೆ. ಅದಕ್ಕೆ ಈಗಲೂ ನನಗೆ ನೆನಪಿದೆ. ಅವರು ಸಮೇತ ಈ ಶಾಲೆಯಿಂದ ಹೋಗಿ ಶಾಸಕರಾಗಿದ್ದಾರೆ. ಅದೇ ರೀತಿಯಲ್ಲಿ ಎ.ಎಸ್. ತಾಟು ಬಣ್ಣಪ್ಪ ಅವರು ಅಧ್ಯಕ್ಷರು ಗ್ರಾಮ ಪಂಚಾಯತಿ, ಕಾಳಪಂಡ ಟಿ ಬಿದ್ದಪ್ಪ ಅಧ್ಯಕ್ಷರು ತಲಾ ಶತಮಾನೋತ್ಸವ ಸಮಿತಿ, BS Pratyu ಮಾಜಿ ಜಿಲ್ಲಾ ಪರಿಷತ್ ಅಧ್ಯಕ್ಷರು ಹಾಗೂ ವೇದಿಕೆ ಮೇಲಿರತಕ್ಕಂಥ ಎಲ್ಲ ನನ್ನ ಸ್ನೇಹಿತರುಗಳೇ, ಹಿರಿಯರುಗಳೇ, ಬಂದಿರತಕ್ಕಂಥ ಎಲ್ಲ ಸಹೋದರ ಸಹೋದರಿಗಳೇ ಹಾಗೂ ಸ್ನೇಹಿತರುಗಳೇ, ತುಂಬ ಸಂತಸದಿಂದ ಇವತ್ತು ಇಲ್ಲಿ ಭಾಗವಹಿಸ್ತಾ ಇದ್ದೀನಿ. ಬಹುಶಃ ನಾನು ಈ ಶಾಲೆಯಲ್ಲಿ ಓದಿದ್ದು ಪ್ರಸಾದ್ ಅವರಿಗೆ ಗೊತ್ತಿರಬೇಕು. ಪ್ರಸಾದ್ ಅವರು ನನ್ನೊಟ್ಟಿಗೆ ಓದ್ತಾ ಇದ್ರು. ಅವರು ನನಗಿಂತ ಒಂದು ಕ್ಲಾಸ್ ಸೀನಿಯರ್ ಆಗಿದ್ದರು ಪ್ರಸಾದ್ ಅವರು, ನಮ್ಮ ಕಲ್ಲಿಚಂದ ಪ್ರಸಾದ್ ಅವರು. ನಾವು ಸುಮಾರು 60, 61ರಲ್ಲಿ, 61, 62ನೇ ಇಸ್ವಿ, ಅಂದರೆ ಎಷ್ಟು ವರ್ಷಗಳ ಹಿಂದೆ ಈ ಶಾಲೆಯಲ್ಲಿ ಓದಿದ್ದೀವಿ. ನಾನು ಈ ಶಾಲೆಯಲ್ಲಿ ಓದ್ತಿರುವಾಗ ಬಾಳೆಲೆಯಲ್ಲಿ ಒಂದು ಹೈಸ್ಕೂಲು ಪ್ರಾರಂಭ ಮಾಡಲಿಕ್ಕೆ ನನಗೆ ಅನಿಸ್ತದೆ ಎಸ್.ಆರ್. ಕಂಠಿಯವರು ಅವತ್ತು ಎಜುಕೇಷನ್ ಮಿನಿಸ್ಟರ್ ಆಗಿ ಈ ನಮ್ಮ ಈ ರಸ್ತೆಯಲ್ಲಿ ಹೋಗುವಾಗ ನಾವು ಶಾಲಾ ಮಕ್ಕಳೆಲ್ಲ ರಸ್ತೆಯಲ್ಲಿ ನಿಂತುಬಿಟ್ಟು ಅವ್ರನ್ನ ಬರ ಮಾಡಿಕೊಂಡು ಅದು ಮಾಡಿದ್ವಿ. ಅದೇ ರೀತಿಯಲ್ಲಿ ಎ.ಪಿ. ಅಪ್ಪಣ್ಣ ಅವರು, ಆಗ ಅವರು ಈ ಕ್ಷೇತ್ರದ ಶಾಸಕರಾಗಿದ್ದರು. ಅವರು ಸಮೇತ ನಮ್ಮ ಸ್ಕೂಲ್ ಡೇಗೆ ಬಂದುಬಿಟ್ಟು ಭಾಷಣ ಮಾಡಿ ಎಲ್ಲ ಹೋಗಿದ್ದಾರೆ. ಏನಂತ ಹೇಳ್ಬಿಟ್ರೆ, ಇವತ್ತು ಅಜ್ಜಿಕುಟ್ರ ಅಪ್ಪಣ್ಣ ಅವರು ಆವತ್ತು MLA ಆಗಿದ್ದರು. ಇವತ್ತು ಅಜ್ಜಿಕುಟ್ಟಿರ ನಮ್ಮ ಪೊನ್ನಣ್ಣ ಅವರು ಇವತ್ತು ನಮ್ಮ ಈ ಕ್ಷೇತ್ರದ ಶಾಸಕರಾಗಿದ್ದಾರೆ. ಬಹುಶಃ ಅಜ್ಜಿಕುಟ್ಟಿರ ಅವ್ರ ಫ್ಯಾಮಿಲಿಯವರು ನಮ್ಮ ಎ.ಎನ್. ಸೋಮೇನವರು, ಅವರು ನಮ್ಮ ತಾಲೂಕು ಬೋರ್ಡ್ನ ಅಧ್ಯಕ್ಷರಾಗಿದ್ದರು. ನಂತರ ಈಗ ಸುಪ್ರೀಂ ಕೋರ್ಟ್ ಜಡ್ಜಿ ಸಮೇತ ಅಜ್ಜಿಕುಟ್ರ ಫ್ಯಾಮಿಲಿಯಿಂದ ಆಗಿದ್ದಾರೆ. ಬಹುಶಃ ತುಂಬ ಜನ ಅಜ್ಜಿಕುಟ್ರವರು ಎಲ್ಲ ಇದರಲ್ಲಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಪ್ರಸಾದ್ ಅವ್ರನ್ನ ಬಹುಶಃ ಅವ್ರ ಪ್ರತಿಭೆ, ನಾವೆಲ್ಲ ಏನೋ ರಾಜಕೀಯದಲ್ಲಿ ಇರ್ಬೋದು, ಆದರೆ ಅವರು ಪ್ರಸಾದ್ ಅವರು ಫುಟ್ಬಾಲ್ ಮ್ಯಾಚಲ್ಲಿ ಮತ್ತು ಹಾಕಿಯಲ್ಲಿ ಕಲ್ಕತ್ತಾದಲ್ಲಿ ಹೋಗಿ ಆ ದೊಡ್ಡ ದೊಡ್ಡ ಟೀಮ್ಗಳಿಗೆ ಆಟ ಆಡಿ ತುಂಬ ಇಡೀ ಆಲ್ ಇಂಡಿಯಾ ಲೆವೆಲಲ್ಲಿ ಪ್ರಸಿದ್ಧಿಯಾದವರು ನಮ್ಮ ಪ್ರಸಾದ್ ಅವರು. ಆ ಸಂದರ್ಭದಲ್ಲಿ ಬಹುಶಃ ನಮಗೆಲ್ಲ ತುಂಬ ಹೆಮ್ಮೆ ಆಗ್ತಿತ್ತು. ಈ ರೀತಿ ಹಲವಾರು ಜನ ಈ ನನಗೆ ನನ್ನೊಟ್ಟಿಗೆ ಕ್ಲಾಸ್ ಓದಿದವರು ಬೇರೆ ಬೇರೆ. ಅವತ್ತು ಕೆ.ಬಿ. ತಿಮ್ಮಣ್ಣವರು ನಮ್ಮ ಭಾರಿ ಬೆಂಗಳೂರಲ್ಲಿ ಮತ್ತು ಇಲ್ಲಿ ಭಾರಿ ಪ್ರಬಲರಾಗಿದ್ದರು, ತುಂಬ ಇದರಲ್ಲಿದ್ದರು, INTUC president ಆಗಿದ್ದರು. ಬಹುಶಃ ಅವರಿಗೂ ಸಮೇತ ನನಗೆ ವೈಯಕ್ತಿಕವಾಗಿ ಅವ್ರ ಪರಿಚಯ ಸಮೇತ ಇದೆ. ಆ ಸಂದರ್ಭದಲ್ಲಿ ನಾನು ಮಾಯಮುಡಿ ಬರುವ ಮೊನ್ನೆ ಪೊನ್ನಣ್ಣವರು ಮತ್ತು ಎಲ್ಲರೂ ಬಂದು ನನ್ನ ಕರೆದರು, ಇದಕ್ಕೆ ಬರಬೇಕು. ಅದರಲ್ಲಿ ಅವರು ಒಂದು ಮಾತು ಹೇಳಿದರು, ಏನಂತ ಹೇಳಿದ್ರೆ, ಇದೊಂದು ನೀವೇನಾದರೂ ಒಂದು ಸಹಾಯ ಮಾಡಬೇಕು, ಇದೊಂದು ಆಡಿಟೋರಿಯಂ ಕಟ್ಟಲಿಕ್ಕೆ, ಓಪನ್ ಆಡಿಟೋರಿಯಂ ಕಟ್ಟಲಿಕ್ಕೆ ನಿಮ್ಮ ಹೆಸರು ಇಡ್ತೀನಿ ಅಂತ ಹೇಳಿದ್ರು. ನಾನು ಹೇಳಿದೆ, ನನ್ನ ಹೆಸರು ಬೇಕಾಗಿಲ್ಲ, ದಯವಿಟ್ಟು ಸಿ.ಪಿ. ಗಣಪತಿಯವರು, ಗಣಪತಿ ಗಪ್ಪಣ್ಣ ಹೆಸರು ಇಡಿ ಅಂತ ಹೇಳಿದೆ. ಯಾಕಂತ ಹೇಳಿದ್ರೆ, ನನಗೆ ಈ ಶಾಲೆಗೆ ಸೇರಿಸಬೇಕಾದ್ರೆ ಅವ್ರು ಬಂದು ಸೇರಿಸಿದ್ರು, ನನಗೆ ಪೊನ್ನಂಪೇಟೆಯಲ್ಲಿ ಸೇರಿಸಬೇಕಾದ್ರೆ ಅವ್ರು ಬಂದು ಸೇರಿಸಿದ್ರು. ಅಂತ ನನ್ನ ಜೀವನದಲ್ಲಿ ಭಾರಿ ಉಪಕಾರ ಮಾಡಿದವರು ಸಿ.ಪಿ. ಗಣಪತಿಯವರು. ಅವರ ಒಂದು ಹೆಸರು ಇಡಿ ಅಂತ ಹೇಳ್ಬಿಟ್ಟು ನಾನೆಲ್ಲರನ್ನ ಕೇಳಿಕೊಂಡೆ. ಅದರ ಪ್ರಕಾರ ಅವರ ಹೆಸರು ಇಡ್ತೀನಿ ಅಂತ ಒಪ್ಕೊಂಡ್ರು. ದಯವಿಟ್ಟು ಅವರ ಹೆಸರು ಇಡಬೇಕು ಇದಕ್ಕೆ ಅಂತ ಹೇಳ್ಬಿಟ್ಟು ನಾನು ತಮ್ಮಲ್ಲಿ ಹೇಳ್ತಾ ಇದ್ದೆ. ಇವತ್ತು ನಾವು ರಾಜಕೀಯದಲ್ಲಿ ಇರ್ಬೋದು, ನನ್ನನ್ನು ಯಾರು ರಾಜಕೀಯಕ್ಕೆ ಬರಬೇಡಿ ಅಂತ ಕೇಳಲಿಲ್ಲ, ಪೊನ್ನಣ್ಣವ್ರನ್ನ ಕೇಳಿರೋಕ್ಕಿಲ್ಲ. ಆದ್ರೆ ನಾವು ವೈಯಕ್ತಿಕವಾಗಿ ನಮ್ಮ ಸೇವೆ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ನಾವು ರಾಜಕೀಯಕ್ಕೆ ಬಂದಿದ್ದೀವಿ. ಜನ ನಮಗೆ ಬೆಂಬಲ ಕೊಟ್ಟಿದ್ದಾರೆ. ಇವತ್ತು ನನಗೆ ಏನು ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದಾರೆ, ಅದನ್ನು ಮಾಡುವಂಥ ಒಂದು ಶಕ್ತಿ ಕೊಡಬೇಕಾದ್ರೆ ಅದು ಈ ಮಾಯಮುಡಿ ಶಾಲೆ ಎಂಬುದಾಗಿ ನಾನು ಹೇಳ್ತಾ ಇದ್ದೇನೆ. ಈ ಮಾಯಮುಡಿ ಶಾಲೆಯಲ್ಲಿ ಓದಿದವರು ಎಲ್ಲಿ ಬೇಕಾದರೂ ಹೋಗ್ಬಿಟ್ಟು ಅವ್ರ ಜೀವನದಲ್ಲಿ ಇದನ್ನು ಸಕ್ಸಸ್ಸನ್ನು ಮಾಡಲಿಕ್ಕೆ ಸಾಧ್ಯ ಇರ್ತದೆ. ಯಾಕಂತ ಬಿಟ್ರೆ, ನಾನು ಇಲ್ಲಿ ಶಾಲೆಯಲ್ಲಿ ಓದ್ತಿರುವಾಗ ಆಗ ಕೆಲವು ಟೀಚರ್ಗಳಿದ್ದರು, ನನಗೆಲ್ಲರ ಹೆಸರು ಬರೋದಿಲ್ಲ, ಹೆಸರು ಇಲ್ಲ, ಆದರೆ ಭಾರಿ ಸ್ಟ್ರಿಕ್ಟ್ ಆಗಿದ್ದರು. ಚೆಪ್ಪಿಡ್ರ ನಂಜಪ್ಪ ಮಾಸ್ಟರ್ ಇದ್ದರು. ಅವರು ಒಳ್ಳೆ ಇದು ಕೇಕ್ ತೆಗೆದು ಹೊಡಿತಾ ಇದ್ರು, ಸರಿಯಾಗಿ ಹೊಡಿತಾ ಇದ್ರು. ಹಾಗೆ ಮತ್ತೆ ಕಾಡೆ ಮಾಡ ಮುಂದಪ್ಪ ಮಾಸ್ಟರ್ ಇದ್ದರು, ಬೇರೆ ಬೇರೆಯವರೆಲ್ಲ ಇದ್ದರು. ಆದರೆ ಇವತ್ತು ನನಗೆ ನಮ್ಮ ಚೆಪ್ಪುಡ್ರ ನಂಜಪ್ಪ ಮಾಸ್ಟರ್ ಅಂತ ಹೇಳ್ಬಿಟ್ರೆ ಇವತ್ತು ನಾನು ಅವರಿಗೆ ಅಷ್ಟು ಗೌರವ ಕೊಡ್ತೀವಿ. ಅವರು ಅಷ್ಟು ಶಿಸ್ತು ಕಲಿಸಿದವರು ನಂಜಪ್ಪ ಮಾಸ್ಟ್ರು. ಒಂದು ದಿವಸ ಏನಾಯಿತು, ನಾನು ಇಲ್ಲಿ ಶಾಲೆಯಿಂದ ಹೊರಗಡೆ ಹೋಗುವಾಗ ಈ ಶಾಲೆಗೆ ಈಗ ನೋಡಿದ್ರೆ ಕಾಫಿ ತೋಟ ಎಲ್ಲ ಕಿತ್ತಾಕಿದ್ದಾರೆ ಕಾಣ್ತದೆ. ನಾವು ಆ ಕಾಫಿ ತೋಟದಲ್ಲಿ ಹೋಗಿ ಕೆಲಸ ಮಾಡಬೇಕಾಗಿತ್ತು. ನಾವು ಹೋಗಿ ಗೊಬ್ಬರ ಗಿಬ್ಬರ ಹಾಕಿ ಎಲ್ಲ ಕೆಲಸ ಮಾಡ್ತಾ ಇದ್ದವರು ನಾವು ವಿದ್ಯಾರ್ಥಿಗಳು. ಈ ಶಾಲೆಗೆ ಕೆಳಗಡೆ ಗದ್ದೆ ಇದೆ, ಗದ್ದೆ 2 ಎಕರೆ ಗದ್ದೆ ಇತ್ತು. ಆ ಗದ್ದೆಯಲ್ಲಿ ಸಮೇತ ನಾವು ಹೋಗಿ ಒಂದೊಂದು ಪೀರಿಯಡ್ ಹೋಗ್ಬಿಟ್ಟು ಕೆಲಸ ಮಾಡಬೇಕಾಗಿತ್ತು. ಅವತ್ತು ಈ ಶಾಲೆಗೆ ಒಂದು ಪಾರ್ಲಿಮೆಂಟ್ರಿ ಮೋಕ್ ಪಾರ್ಲಿಮೆಂಟ್ ಇತ್ತು. ಪ್ರೈಮ್ ಮಿನಿಸ್ಟ್ರು ಬೇರೆ ಬೇರೆ ಇದನ್ನಟ್ಟು ಮಾಡ್ತಾ ಇದ್ರು. ನಮಗೆ ನೀರು ಬರಬೇಕಾದ್ರೆ ಕೆಳಗಡೆ ಗದ್ದೆಯಿಂದ ಬರಬೇಕಾಗಿತ್ತು, ಅಷ್ಟು ದೂರದಿಂದ ಬರಬೇಕಾಗಿತ್ತು. ಆಗೆಲ್ಲ ಒಂದು ಪೀರಿಯಡಲ್ಲಿ ಪ್ರತಿಯೊಬ್ಬರು ಹೋಗಿ ಕ್ಯಾನಲ್ಲಿ ಹೋಗಿ ಕೆಳಗಡೆಯಿಂದ ನೀರು ತಗೊಂಡ್ಬರ್ಬೇಕಾಗಿತ್ತು. ಅದರಿಂದ ಏನು ಅನುಭವ ಅಂತ ಹೇಳಿದ್ರೆ ಡಿಗ್ನಿಟಿ ಆಫ್ ಲೇಬರ್. ಈ ಶಾಲೆಯಲ್ಲಿ ಯಾರು ಓದ್ತಾರೆ, ಯಾವ ಕೆಲಸ ಮಾಡಲಿಕ್ಕೆ ಹಿಂಜರಿಯೋದಿಲ್ಲ. ಅಂಥ ಒಂದು ಒಳ್ಳೆ ಟ್ರೈನಿಂಗನ್ನು ಈ ಶಾಲೆಯಿಂದ ಕೊಟ್ಟಿದ್ದಾರೆ. ಬಹುಶಃ ಈ ಶಾಲೆ ಮಾಯಮುಡಿ ಶಾಲೆ ಒಂದು ಮಾದರಿ ಶಾಲೆ ಆಗಿದೆ. ಅದಕ್ಕೆ ಬಹುಶಃ ದಾನಿಗಳು ಸಮೇತ ಅವತ್ತು ಯಾರು ಸರ್ಕಾರದ ಒಂದು ಅನುದಾನ, ಸರ್ಕಾರ ಬರೀ ದಾನಿಗಳೇ ಈ ಶಾಲೆಯನ್ನು ಕಟ್ಟಿದ್ದಾರೆ, ದಾನಿಗಳೇ ಜಾಗ ಕೊಟ್ಟಿದ್ದಾರೆ. ದಾನಿಗಳು ಯಾವತ್ತೂ ಆಸಕ್ತಿ ವಹಿಸ್ತಾ ಇದ್ರು. ಬಹುಶಃ ನನಗೆ ಈಗಲೂ ನೆನಪು ಬರ್ತದೆ, ಆನಿವರ್ಸರಿ ಡೇ ಆಗ ಇಲ್ಲಿ ಕ್ಯಾಂಪ್ ಫೈರ್ ಮಾಡ್ತಾ ಇದ್ರು. ಆ ಕ್ಯಾಂಪ್ ಫೈರಲ್ಲಿ ಇಲ್ಲಿ ಎಲ್ಲ ಈಗ ಮಕ್ಕಳು ಮಾಡಿದ್ರಲ್ಲ, ಎಲ್ಲ ಡ್ಯಾನ್ಸ್ಗಳು ಎಲ್ಲ ಅಲ್ಲಿ ನಡೀತಾ ಇತ್ತು. ಅದು ಸುಮಾರು 10 ಗಂಟೆ ತನಕ ನಡೀತಾ ಇತ್ತು ರಾತ್ರಿ ಈ ಶಾಲೆಯಲ್ಲಿ. ಅದೆಲ್ಲ ನನಗೆ ಈಗ ನೆನಪು ಬರ್ತಾ ಇದೆ. ಬಹುಶಃ ನಮಗೆಲ್ಲ ಅನುಭವ ಆಗುವುದು ಶಾಲೆಗಳಿಂದ. ಅದರಿಂದ ಇದಂಥ ಒಳ್ಳೆಯ ಶಾಲೆ ಇದೆ. ನಮ್ಮ ಈ ಸಣ್ಣ ಮಕ್ಕಳು ತುಂಬ ಇದ್ದಾರೆ. ನೀವು ಏನು ಬೇಕಾದರೂ ಆಗ್ಬೋದು. ನಮ್ಮ ರಾಷ್ಟ್ರದಲ್ಲಿ, ರಾಜ್ಯದಲ್ಲಿ ಪ್ರಜಾಪ್ರಭುತ್ವ ಇದೆ. ಅದರಿಂದ ಯಾರು ಬೇಕಾದರೂ ಏನು ಬೇಕಾದರೂ ಅದಕ್ಕೆ ಅವಕಾಶ ಇದೆ. ಅಂಥ ಒಳ್ಳೆ ಶಿಕ್ಷಕರನ್ನ, ಎಲ್ಲದಕ್ಕಿಂತ ಮಿಗಿಲಾಗಿ ಶಿಕ್ಷಕರು ನಿಜವಾಗಿ ನಿಮ್ಮ ಸ್ಯಾಕ್ರಿಫೈಸ್ ನಾವು ನೆನೆಸಿಕೊಳ್ಬೇಕಾಗ್ತದೆ. ಬಹುಶಃ ನೀವು ಒಳ್ಳೆ ಒಂದು ಜನರಿಗೆ ಶಿಸ್ತಿನ ಮತ್ತು ಯಾವ ರೀತಿಯಲ್ಲಿ ಡಿಗ್ನಿಟಿ ಆಫ್ ಲೇಬರ್ ಆಗಬೇಕಂತೆಲ್ಲ ಕಲಿಸಿಕೊಡುವಂಥವ್ರು ನೀವು. ಅದರಿಂದ ನಿಮಗೂ ಸಮಯ ಅಭಿನಂದನೆ ಮಾಡಿ ಎಲ್ಲ ಮಾಯಮುಡಿಯ ಎಲ್ಲರಿಗೂ ನನ್ನ ವೈಯಕ್ತಿಕವಾಗಿ ಮತ್ತೆ ನಾನು ಇನ್ನೊಂದು ನಾನು ನೆನೆಸ್ಕೊಳ್ತಾ ಇದ್ದೀನಿ. ಇಲ್ಲಿ ಆನ್ಯುವಲ್ ಡೇಗೆ ಪೊನ್ನಣ್ಣವರು ಇಲ್ಲಿ ಆನ್ಯುವಲ್ ಡೇ ನಡೀತದೆ. ನಾನೊಬ್ಬ ಫ್ಯಾನ್ಸಿ ಡ್ರೆಸ್ ಹಾಕೋನು.
ನಾನು ಫ್ಯಾನ್ಸಿ ಡ್ರೆಸ್ಸು ಮತ್ತು ಭಾಷಣ ಮಾಡ್ತಾ ಇದ್ದೆ. ಬಹುಶಃ ನನಗೆ ಫಸ್ಟ್, ಸೆಕೆಂಡ್, ಥರ್ಡ್ ಸಿಕ್ಕದಿದ್ದರೂ ಸಮೇತ ನಮ್ಮ ಜನ ಇಲ್ಲಿ ಅವರು ಹಿರಿಯರು ಅವರು ಕವರಲ್ಲಿ ಹಾಕ್ಬಿಟ್ಟು ಪ್ರೋತ್ಸಾಹ ಪ್ರೈಸ್ ಕೊಡ್ತಾ ಇದ್ರು. ಏನಂತ ಹೇಳ್ಬಿಟ್ರೆ 1 ರೂಪಾಯಿ, 2 ರೂಪಾಯಿ ಅನ್ನೋದು. ಅದು ಒಟ್ಟಿಗೆ ಬರೋ ಒಂದು 8-10 ರೂಪಾಯಿ ಸಿಗ್ತಿತ್ತು ಆಗ ಟೈಮಲ್ಲಿ. ಅಂತಹ ಒಳ್ಳೆ ಜನ ಈ ಮಾಯಮುಡಿಯಲ್ಲಿ ಇದ್ದಾರೆ. ಬಹುಶಃ ಪ್ರತಿಯೊಂದಕ್ಕೂ ಅವರು ಪ್ರೋತ್ಸಾಹ ಕೊಟ್ಟಿದ್ದಕ್ಕೋಸ್ಕರವಾಗಿ ಇವತ್ತು ಈ ಒಂದು ಸ್ಥಾನದಲ್ಲಿ ಬರಲಿಕ್ಕೆ ಸಾಧ್ಯ ಆಯ್ತು ಅನ್ನೋ ಮಾತು ಹೇಳಿ ತಮಗೆಲ್ಲ ಮತ್ತೊಮ್ಮೆ ವಂದಿಸಿ, ಈಗ ಇನ್ನೊಂದು ಕ್ಲಾಸ್ ರೂಮ್ ವಿಚಾರ ಮಾತಾಡಿದ್ದಾರೆ. ನಾನು ಮಾತಾಡ್ತೀನಿ. ನನ್ನ ಕೈಲಿ ಆದಷ್ಟು ಆ ಕ್ಲಾಸ್ ರೂಮ್ಗಳಿಗೆ, ನಾಲ್ಕು ಕ್ಲಾಸ್ ರೂಮ್ಗೆ ಎಷ್ಟು ಮಾಡಲಿಕ್ಕೆ ಆಗ್ತದೆ ಅದನ್ನು ಮಾಡ್ತೀನಿ ಎಂಬ ಭರವಸೆಯನ್ನು ಕೊಟ್ಟು ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.